ಇತ್ತೀಚಿನ ದಿನಗಳಲ್ಲಿ ವೀಕೆಂಡ್ನಲ್ಲಿ ಬೈಕರ್ಸ್ಗಳು ಟಫ್ ರೋಡ್ ರೈಡಿಂಗ್ ಮಾಡುವ ಮೂಲಕ ವೀಕೆಂಡ್ ಎಂಜಾಯ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಲಾಂಗ್ ರೈಡ್ ಹೋಗುವ ಬೈಕರ್ಸ್ ಮಳೆಗಾಲದಲ್ಲಿ ಕಡಿದಾದ ಬೆಟ್ಟಗಳ ನಡುವೆ ರೈಡಿಂಗ್ ಮಾಡೋದು ಮಾಮೂಲಿ. ಆದರೆ ಇದೀಗ ಬೈಕ್ನಲ್ಲೇ ವ್ಯೂ ಪಾಯಿಂಟ್ ಹೋಗಿದ್ದಾರೆ ಅನ್ನೋ ಕಾರಣಕ್ಕೆ ಕೆಲ ಜೀಪು ಚಾಲಕರು ಬೈಕರ್ಸ್ ಮೇಲೆ ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಮಳೆಗಾಲ ಆರಂಭವಾಗುತ್ತಿದ್ದಂತೆ ವೀಕೆಂಡ್ನಲ್ಲಿ ಪ್ರವಾಸಿಗರು ಹೆಚ್ಚಾಗಿ ಆಗಮಿಸುವ ಸಕಲೇಶಪುರ ವ್ಯಾಪ್ತಿಯ ಬಿಸಲೆಘಾಟ್ನ ಪಟ್ಲಗುಡ್ಡದಲ್ಲಿ ಈ ಘಟನೆ ನಡೆದಿದೆ. ಪಟ್ಲಗುಡ್ಡ ಹೋಗಬೇಕು ಅಂದ್ರೆ ಕಡಿದಾದ ರಸ್ತೆಯಲ್ಲಿ ಸಾಗಬೇಕಾದ ಕಾರಣ ಸಾಮಾನ್ಯವಾಗಿ ಕಾರಿನಲ್ಲಿ ಹೋದವರು ಸ್ಥಳೀಯ ಜೀಪ್ ಮೂಲಕ ಬೆಟ್ಟಕ್ಕೆ ಹೋಗ್ತಾರೆ. ಆದರೆ ಇಂತಹ ದುರ್ಗಮ ಸ್ಥಳಕ್ಕೆ ಬೈಕ್ನಲ್ಲಿ ಹೋಗೋ ಥ್ರಿಲ್ ಬೇರೆಯಾದ ಕಾರಣ ಕೆಲ ಬೈಕರ್ಸ್ಗಳು ಬೆಟ್ಟಕ್ಕೆ ತಮ್ಮ ಬೈಕ್ನಲ್ಲೇ ಹೋಗಿದ್ದಾರೆ. ಆದರೆ ವಾಪಸ್ ಬರುತ್ತಿದ್ದಂತೆ ಜೀಪ್ ಚಾಲಕರು ಯುವಕರನ್ನ ಅಡ್ಡಗಟ್ಟಿ ಬಾಡಿಗೆ ನೀಡುವಂತೆ ಕೇಳಿದ್ದು ಅಲ್ಲದೆ ಬೈಕ್ನಲ್ಲಿ ಹೋಗಿದ್ದಕ್ಕೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಬಗ್ಗೆ ಬೈಕರ್ಸ್ ಆಕ್ಷೇಪ ವ್ಯಕ್ತಪಡಿಸಿದ್ದಕ್ಕೆ ಅವರ ಮೇಲೆ ಹಲ್ಲೆಯನ್ನು ಕೂಡ ನಡೆಸಿದ್ದಾರೆ. ವೀಕೆಂಡ್ ಪಾಯಿಂಟ್ಗಳಲ್ಲಿ ಪ್ರವಾಸಿಗರ ಮೇಲೆ ಸ್ಥಳೀಯರು ಈ ರೀತಿ ದಬ್ಬಾಳಿಕೆ ನಡೆಸಿ ದಾಳಿ ನಡೆಸುವ ಬಗ್ಗೆ ಸ್ಥಳೀಯ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಪ್ರವಾಸಿಗರು ಒತ್ತಾಯಿಸಿದ್ದಾರೆ.
ನೀವ್ಯಾರು ಎಲ್ಲಿಗೆ? ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಚೆ. ಹಾ ಹಾ ಊರಾದ್ರೆ ನಿಮ್ಗೆ ಆಯ್ತು, ನಮ್ಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ. ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್? ಯಾಕೆ ಮಾಡ್ಬೇಕು? ಹಾ, ವಿಡಿಯೋ ಮಾಡಿ, ಏ- ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಸರ್, ನೀವು ಅಲ್ಲಿ ಮೇಲಾದ್ಮೇಲೆ ಅವರೊಬ್ರು ಹೇಳಿದ್ರು, ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ರಿ. ಇಲ್ಲ ಇಲ್ಲ, ಟಾಪ್ ಹೋಗಿ.
ಏ, ವಿಡಿಯೋ ಆನ್ ಉಂಡತ? ಮಲ್ಪ್ಲೆ ಮಲ್ಪ್ಲೆ ವಿಡಿಯೋ ಅನ್ಪ್ಲೆ.
ಸರಿ, ನಾವಲ್ಲಿ ಮೇಲೆ.
ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ, ನಿಮ್ಮೊಬ್ಬರಿಂದ ಎಲ್ಲರೇ ಸಮಸ್ಯೆ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡುದು?
ಎಂತ?
ಎಂತ ಮಾಡುದು?